ಓ ಬಂದ್ರ ಸ್ನೇಹಿತರೆ, ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಏನೋ ಒಂದು ಅಪ್ಡೇಟ್ ಬಂದಿದೆ ಅಂತೆ ಭರತ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಕ್ ಬಂದಿದ್ದಾನೆ. ಏನ್ ಬರುತ್ತದ ಅಪ್ಡೇಟ್?
ಈ ಅಪ್ಡೇಟ್ ಬಂದ್ಬಿಟ್ಟು ಯಾರು ಲೈವ್ ಮಾಡ್ತಾರೆ. ಈಗ ಸಪೋಸ್ ಪಾಪ ನಾನು ಹದಿನಾರು ವರ್ಷ ಕೆಳಗಡೆ ಇದ್ದೀನಿ.
ಹ್ಮ್
ಈಗ ಸಪೋಸ್ ನಾನು ಫೋರ್ಟೀನ್ ಇಯರ್ಸ್, ಈಗ ಫೋರ್ಟೀನ್ ಇಯರ್ಸ್ ಅಂದ್ರೆ ಅಂಡರ್ ಸಿಕ್ಸ್ಟೀನ್.
ಓಕೆ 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 ಹ್ಮ್
ಯಾರು ಲೈವ್ ಮಾಡ್ತಿದ್ದಾರೆ ಈಗ ಈಗ ಜುಲೈ ಇಪ್ಪತ್ತೆರಡನೇ ತಾರೀಕು ಈ ಪರ್ಟಿಕ್ಯುಲರ್ ರೂಲ್ ಏನಿದೆ ಲಾಂಚ್ ಆಗುತ್ತೆ ಅಫಿಷಿಯಲ್ ಆಗಿ.
ಹ್ಮ್
ಆಮೇಲೆ ಈ ಪರ್ಟಿಕ್ಯುಲರ್ ರೂಲ್ ಏನಿದೆ ವರ್ಕ್ ಆಗುತ್ತೆ ಯೂಟ್ಯೂಬ್ ನಲ್ಲಿ ಆ ಪರ್ಟಿಕ್ಯುಲರ್ ಡೇಟ್ ನಲ್ಲಿ. ಯಾವಾಗ? ಇಪ್ಪತ್ತೆರಡನೇ ಜುಲೈ.
ಜುಲೈಯಿಂದ.
ಆ ಅವಾಗಿಂದ ನಾವೇನ್ ಮಾಡ್ಬೇಕು, ಅಂಡರ್ ಸಿಕ್ಸ್ಟೀನ್ ಅಥವಾ ಅಂಡರ್ ಸಿಕ್ಸ್ಟೀನ್ ಇರೋರು ಲೈವ್ ಮಾಡ್ಲೇಬಾರ್ದು.
ಓಕೆ
ಲೈವ್ ಮಾಡ್ರೆ ನಿಮ್ಮ ಪರ್ಟಿಕ್ಯುಲರ್ ಲೈವ್ ಡಿಲೀಟ್ ಆಗುತ್ತೆ, ಅಥವಾ ಏನಿದೆ ಲೈವ್ ಚಾಟ್ ಅದು ಡಿಸೇಬಲ್ ಆಗುತ್ತೆ. ಸೊ ಇದರಿಂದ ಲೈವ್ ಚಾಟ್ ಡಿಸೇಬಲ್ ಆಗ್ಬಿಟ್ರೆ ಲೈವ್ ಅಲ್ಲಿ ಏನು ಅರ್ಥ ಇರೋದಿಲ್ಲ, ಮತ್ತೆ ಜಾಸ್ತಿ ವ್ಯೂಸ್ ಬರೋದಿಲ್ಲ ಆ ಪರ್ಟಿಕ್ಯುಲರ್ ಲೈವ್ ನಲ್ಲಿ. ಮತ್ತೆ ಇನ್ನೊಂದು, ಅಕಸ್ಮಾತ್ ಡಿಲೀಟ್ ಆದ್ರೆ ನಿಮ್ಗೆ active community guide line strike ಬರ್ಬೋದು. ಸೊ ಈ ರೀತಿ ಎಲ್ಲ ತುಂಬಾ ರೀತಿ ಇದೆ. ಅದ್ರಗೋಸ್ಕರ ಅಕಸ್ಮಾತ್ ಯಾರ್ಯಾರಿದ್ದಾರೆ ಅಂಡರ್ ಸಿಕ್ಸ್ಟೀನ್ ಲೈವ್ ಮಾಡಕ್ ಹೋಗ್ಬೇಡಿ. ಯಾವಾಗ? ಜುಲೈ ಇಪ್ಪತ್ತೆರಡನೇ ತಾರೀಕಿಂದ ಈ ಪರ್ಟಿಕ್ಯುಲರ್ ರೂಲ್ ವರ್ಕ್ ಆಗುತ್ತೆ ಪಾಪ. ಅದಕ್ಕಿಂತ ಮುಂಚೆ ಎಲ್ಲ ಮಾಡ್ಬೋದು, ಆದ್ರೆ ಅದ ಆ ಪರ್ಟಿಕ್ಯುಲರ್ ಡೇಟ್ ಆದ್ಮೇಲೆ ಹುಷಾರ್ ನೋಡ್ಕೊಂಡ್ ಮಾಡ್ಬೇಕು. ಬೇಕಾದ್ರೆ ವಿಡಿಯೋಸ್ ಮಾಡ್ಬೋದು, ಶಾರ್ಟ್ಸ್ ಮಾಡ್ಬೋದು, ಅದೆಲ್ಲ ಕ್ಯಾರಿ ಮಾಡ್ಬೋದು, ಆದ್ರೆ ಲೈವ್ ಮಾತ್ರ ಮಾಡಬಾರ್ದು. ಈಗ ಪಾಪ ಹೆಂಗೆ ಲೈವ್ ಮಾಡೋದಂತ ಕೇಳ್ಬೋದು. ಈಗ ಅಡಲ್ಟ್ ಅಕೌಂಟ್ ಕ್ರಿಯೇಟ್ ಮಾಡ್ಬೇಕು ಪಾಪ.
ಹ್ಮ್
ಅಡಲ್ಟ್ ಅಕೌಂಟ್ ಇಂದ ಕ್ರಿಯೇಟ್ ಮಾಡ್ಕೊಂಡು ಅವ್ರ ಒಂದು ಹೆಸರು ಎಲ್ಲ ಡೀಟೇಲ್ಸ್ ಕೊಟ್ಬಿಟ್ಟು, ಈಗ ಸಪೋಸ್ ಪಾಪ ನಿನ್ ಹೆಸರು ಕೊಟ್ಟಿರ್ತೀನಿ ಜಗದೀಶ್ ಪಿ ಅಂತ ಎಲ್ಲ ಡೀಟೇಲ್ಸ್ ಕೊಟ್ಟಿರ್ತೀನಿ.
ಹ್ಮ್
ಲೈವ್ ನಾನು ಒಬ್ನೇ ಕುತ್ಕೊಂಡ್ರೆ ಅದು ತಪ್ಪು, ನನ್ನ ಲೈವ್ ಬ್ಯಾನ್ ಆಗುತ್ತೆ.
ಓಕೆ ಹ್ಮ್
ಆಮೇಲೆ ಲೈವ್ ಆಪ್ಷನ್ ಪರ್ಮನೆಂಟ್ ಆಗಿ ಡಿಸೇಬಲ್ ಆಗ್ಬಿಡುತ್ತೆ. ಸೊ ಅದ್ರಗೋಸ್ಕರ ನೀನು ನನ್ನ ಜೊತೆ ಕುತ್ಕೊಂಡಿರ್ಬೇಕು ಪ್ರೂಫ್ ಐಡೆಂಟಿಗೋಸ್ಕರ, ದೊಡ್ಡ ದೊಡ್ಡ ದೊಡ್ಡವರು ಇದ್ದಾರಂತ.
ಹ್ಮ್ ದೊಡ್ಡವರು ಒಬ್ರು ಜೊತೆಲಿ ಇರ್ಬೇಕು ನಮ್ಮಂತವ್ರು.
ಹೌದು
ಹಂಗಂದ್ರೆ ಫಸ್ಟ್ ಏನಿತ್ತು ತರ್ಟೀನ್ ಇಯರ್ಸ್ ಮೇಲೆ ಲೈವ್ ಮಾಡ್ಬೋದಾಗಿತ್ತು. ಬಟ್ ಈಗ ಜುಲೈ ಇಪ್ಪತ್ತೆರಡನೇ ತಾರೀಕಿಂದ ನೋಡ್ರಿ, ಹುಷಾರಾಗಿರಿ.
ಹೌದು
ಎಷ್ಟೋ ಜನ ಲೇಡೀಸ್ಗಳು ಲೈವ್ ಮಾಡ್ತಾ ಇರ್ತೀರಾ, ಲೈವ್ ಮಾಡ್ತಾ ಮಗು ಕೈಲಿ ಇಟ್ಕೊಂಡಿರ್ತೀರಾ, ಅಯ್ಯೋ ಇರಿ ಅನ್ನ ಇಕ್ಕಿದೀನಿ, ಅಯ್ಯೋ ಇರಿ ಸಾಂಬಾರ್ ಇಕ್ಕಿದೀನಿ, ಅದು ಅದು ಉಸುಲ್ ಬರ್ತಾ ಇದೆ ಅನ್ನ ಆರ್ತ್ ಬಂದ್ಬಿಡ್ತಿದ್ದ ಮಗುನ್ ಕೊಂಡಿಸ್ಬಿಟ್ಟು ಲೈವ್ ಅಲ್ಲಿ ಹೋದ್ರೆ ನಿಮ್ಮ ಲೈವ್ ಬ್ಯಾನ್ ಆಗುತ್ತೆ. ತೊಂಬತ್ ದಿವಸ ಆಗ್ತಾರ ಅಲ್ವಾ ಬ್ರ? ತೊಂಬತ್ ದಿವಸ ಆಗ್ಬೋದು ಅಥವಾ ಪರ್ಮನೆಂಟು ಆಗ್ಬೋದು ಬ್ಯಾನ್.
ಹೌದು ಹಾ
ಓಕೆ, ತೋರ್ಸಂಗೆ ಇಲ್ಲ ಮಕ್ಕಳನ್ನ, ತರ್ಟೀನ್ ಇಯರ್ಸ್ ಒಳಗಿರೋನೇ ತೋರ್ಸಂಗಿಲ್ಲ ಅಂತಿದ್ರು. ಈಗ ಸಿಕ್ಸ್ಟೀನ್ ಇಯರ್ ಗಂಟ ಲೈವೇ ಮಾಡಂಗಿಲ್ಲ ಅಂತಿದೆ ಯೂಟ್ಯೂಬ್. ಹೊಸ ರೂಲ್ಸ್ ತಂದಿದ್ದಾರೆ. ಒಂಥರ ಗುಡ್ಡು ಒಂಥರ ಬ್ಯಾಡ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ತರ್ಟೀನ್ ಇಯರ್ಸ್ ಅಬೋ ಎಲ್ಲರನ್ನು ಲೈವ್ ಮಾಡಕ್ ಇಷ್ಟಪಡ್ತಾರೆ. ಗೇಮಿಂಗ್ ಚಾನಲ್ಗಳು ಹುಡುಗರು ಅಂತೂ ತುಂಬಾನೇ ಇದಾರೆ.
ಹೌದು
ತುಂಬಾ ಇದು ಎಫೆಕ್ಟ್ ಬೀಳುತ್ತೆ ಅಂತ ಹೇಳ್ಬೋದು. ಏನು ಮಾಡಕ್ ಆಗಲ್ಲ. ಬಟ್ because ಒಂದು ಸಿಕ್ಸ್ಟೀನ್ ಇಯರ್ಸ್ ಏಯ್ಟೀನ್ ಇಯರ್ಸ್ ಆದ್ಮೇಲೆ ಇನ್ನು ಏಯ್ಟೀನ್ ಇಯರ್ಸ್ ಸಿಕ್ಕಿದ್ರು ನನಗೂ ಇಷ್ಟ ಆಗ್ತಿತ್ತು. ಆ ಬಂದು ಆಡಿದ್ರೆ ಲೈವ್ ಮಾಡಿದ್ರೆ ಒಳ್ಳೇದು ಅಂತ. ಚೆನ್ನಾಗಿ ಮಾಡಿದ್ರೆ ಒಂದು ನಿಮ್ಗೆ ಅನ್ಸುತ್ತೆ ಇದು ಗುಡ್ಡ ಬೇಡ, ಇದ್ರ ಬಗ್ಗೆ ಒಂದು ತಿಳಿಸಿ. ಆಮೇಲೆ ಬರೋದು ಈಗ ಲೈವ್ ಮಾಡ್ತೀವಲ್ಲ, ಅಕಸ್ಮಾತ್ ಆ ನೀವು ಮೈಲಿ ಮಗುನೆಲ್ಲ ಹಿಡ್ಕೊಂಡ್ ಕುತ್ಕೊಬೋದು.
ಹ್ಮ್ ಹೌದು
ಅದೇ ಮಗುನ್ ಮಾತ್ರ ತೋರ್ಸಂಗಿಲ್ಲ, ಮಗುನಲ್ಲಿ ಇಡೀ ತೋರ್ಸಂಗಿಲ್ಲ.
ಹೌದು
ಆದ್ರೆ ವಿಡಿಯೋದಲ್ಲೂ ತರ್ಟೀನ್ ಇಯರ್ ಒಳಗಿರೋರ್ನ ವಿಡಿಯೋಗಳು ಮಾಡಿದ್ರೆ ಬ್ಯಾ ಇದಾಗುತ್ತೆ.
ಹೌದು ಅದರಿಂದ ವೈಲೇಷನ್ ಬರುತ್ತೆ, ಚಾನಲ್ ಡಿಮಾನಿಟೈಸ್ ಆಗುತ್ತೆ.
ಹ್ಮ್
ಆದ್ರೆ ತರ್ಟೀನ್ ಮೇಲಿರೋರೆಲ್ಲ ತೋರಿಸ್ಬೋದು, ತರ್ಟೀನ್ ಮೇಲಿರೋರೆಲ್ಲ ವಿಡಿಯೋ ಮಾಡ್ಬೋದು, ಶಾರ್ಟ್ಸ್ ಮಾಡ್ಬೋದು, ಪೋಸ್ಟ್ ಎಲ್ಲ ಮಾಡ್ಬೋದು.
ತೋರಿಸ್ಬೋದು. ಹ್ಮ್
ಆದ್ರೆ ಲೈವ್ ಮಾಡಕ್ಕಾಗಲ್ಲ. ಲೈವ್ ಮಾಡ್ಬೇಕಂದ್ರೆ ಸಿಕ್ಸ್ಟೀನ್ ಅಥವಾ ಸಿಕ್ಸ್ಟೀನ್ ಪ್ಲಸ್ ಇರ್ಬೇಕಾಗುತ್ತೆ. ಇಷ್ಟೇ ರೂಲ್ಸ್ ಪಾಪ.
ಓಕೆ, ನೋಡಿದ್ರಲ್ಲ, ನನಗೆ ಭರತ ಹೆಂಗೋ ಅವಾಗ ಅಚೀವ್ಮೆಂಟ್ಸ್ ಭರತ ಹನ್ನೊಂದು ವರ್ಷಕ್ಕೆ ಯೂಟ್ಯೂಬ್ ಬಂದು ಇಲ್ಲಿ ಗಂಟ ನಿಮ್ ಮುಂದೆ ಫೋರ್ಟೀನ್ ಇಯರ್ ಗಂಟ ಕುತ್ಕೊಂಡಿದ್ದೇನೆ. ಇನ್ನು ಹಂಗೆ ಮುಂದೆ ಜರ್ನಿ ಹೋಗುತ್ತೆ, ಆದ್ರೂ ನಾನು ಬರ್ತಿದ್ದೀನಿ. ಯಾಕಂದ್ರೆ ನೀವು ಚಿಕ್ಕ ಹುಡುಗ ಅಂತ ಕೇರ್ಲೆಸ್ ಮಾಡಿದ್ಕೆ ನಾನು ಬಂದು ಇಲ್ಲಿ ಬರ್ಬೇಕಾಯ್ತು. ಓಕೆ, ನಿನ್ನೆ ನೋಡಿದ್ರಲ್ಲ ಲೈವ್ ಮಾಡೋದು ಟೈಮಿಂಗ್ಸ್ ಯಾವ್ದು ಅಂತ ಇನ್ನೂವರೆಗೂ ಯಾವ ಒಬ್ಬ ಯೂಟ್ಯೂಬರ್ ಕರ್ನಾಟಕದಲ್ಲ, ಆಲ್ ಓವರ್ ಇಂಡಿಯಾದಲ್ಲೇ ಮಾಡಿಲ್ಲ.
ಹೌದು.
ನಾವು ಮಾಡ್ದು. ಯಾಕೆ ಹೇಳಿ, ಒಂದು ಕ್ವಶನ್ ಹಾಕಿದ್ರೆ ಆ ಕ್ವಶನ್ ಅಲ್ಲೇ ಟಾಪಿಕ್ ಹುಡ್ಕುವಂತ ಕ್ಯಾರೆಕ್ಟರ್ ನಾವು. ಅರ್ಥ ಮಾಡ್ಕೊಳ್ಳಿ, ಒಂದ್ ಕ್ವಶನ್ ಅಲ್ಲಿ ಓ ಈ ಇದು ಒಂದು ಟಾಪಿಕ್ ಸಿಗುತ್ತೆ ಬರೋದು, ಈ ತರ ಈಗ ಮಾಡೋಣ, ಅವ್ರಿಗೂ ಒಂದು ಆನ್ಸರ್ ಸಿಗುತ್ತೆ, ಈ ತರ ಇವ್ರ ತರ ತುಂಬಾ ಜನ ಯೋಚನೆ ಮಾಡ್ತಿರ್ತಾರೆ ಅಂತ ಯೋಚನೆ ಮಾಡಿ ವಿಡಿಯೋ ಮಾಡೋರು ನಾವು.
ಹೌದು
ಓಕೆ, ಯಾವ್ದು ಫೇಕ್ ವಿಡಿಯೋ ಮಾಡಲ್ಲ, ಎಲ್ಲ ವಿತ್ ಪ್ರೂಫ್ ಸಮೇತ ಮಾಡೋದು. ನೋಡಿ, ಲೈವ್ ಅಂತ ಹುಷಾರಾಗಿ ಮಾಡಿ. ಯಾರೆಲ್ಲ ಇದ್ರ ಆಮೇಲೆ ಮಕ್ಳನ್ನ ಕುಂಡಿಸ್ಬಿಟ್ಟು ಹೊರಟೋಗೋದು ಲೈವ್ ಅಲ್ಲಿ, ಮಕ್ಳನ್ನ ತೋರ್ಸೋದು ಅಲ್ಲಿ ನಾನು ಕುಂಟೆ ಆಡ್ತಿದ್ದಾಗ ಅದೆಲ್ಲ ತೋರ್ಸಂಗಿಲ್ಲ.
ಹೌದು.
ಈಗ ಹುಷಾರಾಗಿರಿ, ಆಟ ಆಡ್ತಿರೋದು ಮಕ್ಳನ್ನ ತೋರ್ಸೋದು. ಮಾತು ಮುಂಚೆ ತುಂಬಾ ಲೇಡೀಸ್ಗಳು ಬರತ್ ನೋಡಿದೀನಿ ನಾವು ಚಾನಲ್ ತಗೊಂಡ್ ಮಾಡಿಷನ್ ಎಲ್ಲ ಅಪ್ಲೈ ಮಾಡೋ ಟೈಮಲ್ಲಿ ತುಂಬಾ ಜನ ಮಕ್ಳದ್ದು ಶಾರ್ಟ್ಸ್ ವಿಡಿಯೋ ಮಾಡಾಕ್ತೀರಾ. ಇನ್ನು ಮೇಲೆ ಈ ಆಟ ನಡೆಯಲ್ಲ ಜುಲೈ ಇಪ್ಪತ್ತೆರಡನೇ ತಾರೀಕಿಂದ. ದಯವಿಟ್ಟು ಹುಷಾರಾಗಿರಿ. ಅದಕ್ಕೆಲ್ಲ ಸ್ಟ್ರೈಕ್ ವೈಲೇಷನ್ ಬಂದಿರುತ್ತೆ, ನಿಮ್ ಚಾನಲ್ ಡಿಮಾನಿಟೇಷನ್ ಆಗ್ಬೋದು, ಮಾನಿಟೇಷನ್ ಆಗಿದೆ. ಮಾನಿಟೇಷನ್ ಆಗಿರಲ್ಲ, ಮಾನಿಟೇಷನ್ ಅಪ್ಲೈ ಮಾಡೋ ಟೈಮಲ್ಲಿ ವೈಲೇಷನ್ ಬರ್ಬೋದು. ಅರ್ಥ ಆಯ್ತಾ? ಎಲ್ಲ ರೂಲ್ಸ್ ಇದೆ, ಅರ್ಥ ಮಾಡ್ಕೊಟ್ರಾ? ನೀವು ರೂಲ್ಸ್ ಮೇಲೆ ಇಲ್ಲಿ ನಡೆದಾಗ ಮಾತ್ರ ಯೂಟ್ಯೂಬರ್ ನಿಮ್ಗೆ ದುಡ್ಡು ಎಣಿಸೋದು. ಅರ್ಥ ಆಯ್ತಾ? ತಿಂಗಳು ತಿಂಗಳು ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆದಾಗ, ಇಲ್ಲ ಅಂದ್ರೆ ಇಲ್ಲ ಇಲ್ಲಿ. ಅರ್ಥ ಆಯ್ತಾ? ಅದರಿಂದ ಹೇಳ್ತೀನಿ, ರೂಲ್ಸ್ ನ ಫಾಲೋ ಮಾಡಿ. ಆದಷ್ಟು ಮಕ್ಕಳನ್ನ ಸಿಕ್ಸ್ಟೀನ್ ಇಯರ್ ಗಂಟ ಅವಾಯ್ಡ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ, ಏನಪ್ಪ ಭರತ ಮರ ಮಾಡ್ದ ನಮ್ಮ ಮಕ್ಳು ಬಾಡ್ಬಾರ್ದ, ಅದೇ ತರ್ಟೀನ್ ಇಯರ್ಸ್ ಮೇಲೆ ಆಲ್ಮೋಸ್ಟ್ ಆರಾಮಾಗಿ ಮಾಡ್ಬೋದು. ಮಾಡಿ. ಅದೇ ಹೇಳ್ದಲ್ಲ, ಲೈವ್ ಮಾಡ್ಬೇಕಾದ್ರೆ ಈ ತರ ನಮ್ಮ ತಂದೆ ತಾಯಿ ಜೊತೆ ಕುತ್ಕೊಂಡು ವಿಡಿಯೋ ಲೈವ್ ಅಲ್ಲಿ ಮಾಡ್ಬೋದು. ನೀವು ಗೇಮ್ ಆಡೋದಾಗಿರ್ಬೋದು, ಯಾರೇ ಆಗಿರ್ಬೋದು, ಮಾಡಿ, ಏನು ಪ್ರಾಬ್ಲಮ್ ಇಲ್ಲ. ಅದೇ ಒಬ್ಬರೇ ಕುತ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಬ್ಲಮ್ ಆಗುತ್ತೆ. ಚಾನಲ್ಗೆ ಲೈವ್ ಬ್ಯಾನ್ ಆಗ್ಬೋದು, ಚಾನಲೇ ಬ್ಯಾನ್ ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಹುಷಾರಾಗಿರಿ, ಓಕೆನಾ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸೋಣ ಭರತ್.
ಓಕೆ ಪಾಪ, ಮತ್ತೆ ಇನ್ನೊಂದು ಪಾಪ, ಲಾಸ್ಟಿಗೆ ಅಕಸ್ಮಾತ್ ಏನಾದ್ರು ರಾಂಗ್ ಆಗಿ ಡಿಸಿಷನ್ ಬಂದಿದೆ, ಅಕಸ್ಮಾತ್ ನೀನು ಜೊತೆ ಕುತ್ಕೊಂಡು ಆ, ನ- ನ- ಮತ್ತೆ ನಮ್ಗೆ ಸ್ಟ್ರೈಕ್ ಕೊಟ್ರೆ ನಾವು ಬೇಕಾದ್ರೆ ಅಪೀಲ್ ಮಾಡ್ಬೋದು ಡಿಸಿಷನ್, ಆದ್ರೆ ಕರೆಕ್ಟ್ ಆಗಿ ಅಪೀಲ್ ಮಾಡ್ಬೇಕು.
ಹ್ಮ್ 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 ಓಕೆ.
ಅದ್ರಗೂ ಇನ್ನೊಂದು ಪ್ರಾಸೆಸ್ ಇದೆ. ಅದಕ್ಕೆ ಆದಷ್ಟು ಹೇಳ್ದಲ್ಲ ನಮ್ ತಂದೆ, ಸಿಕ್ಸ್ಟೀನ್ ಅಥವಾ ಸಿಕ್ಸ್ಟೀನ್ ಪ್ಲಸ್ ಲೈವ್ ಮಾಡಿ, ಇಲ್ಲ ಅಂತ ಅಂದ್ರೆ ತರ್ಟೀನ್ ಅಥವಾ ಸಿಕ್ಸ್ಟೀನ್ ಬಿಲೋ ಇರೋರೆಲ್ಲ ನೀವು ಬೇಕಾದ್ರೆ ವಿಡಿಯೋಸ್ ಮಾಡ್ಬೋದು, ಶಾರ್ಟ್ಸ್ ಮಾಡ್ಬೋದು, ಪೋಸ್ಟ್ ಅಲ್ಲಿ ಮಾಡ್ಬೋದು.
ಹ್ಮ್.
ಸೊ ಈ ಪಾಯಿಂಟ್ ಕ್ಲಿಯರ್ ಆಗಿ ಮೈಂಡ್ ಅಲ್ಲಿ ಇಟ್ಕೊಳ್ಳಿ. ಈ ಪರ್ಟಿಕ್ಯುಲರ್ ರೂಲ್ ಟ್ವೆಂಟಿ ಟೂ ಜುಲೈ ನಲ್ಲಿ ಲಾಂಚ್ ಆಗುತ್ತೆ. ಏನಂತ ಕೇಳ್ತಿರೋದಂತ ಅಂದ್ರೆ, ಈಗ ಸಪೋಸ್ ನೀವು ಅಂಡರ್ ಸಿಕ್ಸ್ಟೀನ್ ಇರ್ತೀರಾ, ನೀವು ಲೈವ್ ಮಾಡ್ತೀರಾ, ಈ ಆಲ್ರೆಡಿ ರೂಲ್ ಲಾಂಚ್ ಆಗ್ಬಿಟ್ಟಿರುತ್ತೆ, ಇದರಿಂದ ನಿಮ್ಮ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ. ಅದ್ರಗೋಸ್ಕರ ಈ ವಿಡಿಯೋ ಪೂರ್ತಿ ನೋಡ್ರೆ ನಿಮ್ಗೆಲ್ಲ ಪೂರ್ತಿ ರೂಲ್ಸ್ ಅರ್ಥ ಆಗುತ್ತೆ. ಓಕೆ ಪಾಪ, ಈ ವಿಡಿಯೋ ಎಲ್ಲ ಮುಗಿಸೋಣ. I hope ನಿಮ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ಒಂದು ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರೆ. ಇಷ್ಟ ಫ್ರೆಂಡ್ಸ್ ಇಷ್ಟು ಮಾಡಿ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು kannada ಬೆಳೆಸಿ ಮತ್ತು kannada ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.